ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕೊಂಡಳ್ಳಿ. ದುಡಿಯುವ ವರ್ಗದ ಜನರು ದುಶ್ಚಟಗಳಿಗೆ ಬಲಿಯಾಗಬೇಡಿ. ಸರ್ಕಾರದ ಹಕ್ಕುಗಳನ್ನು, ಹಕ್ಕು ಸೌಲಭ್ಯಗಳನ್ನು ಪಡೆದು ಸದೃಢರಾಗುವಂತೆ ಶಾಸಕ ಬಿ ದೇವೇಂದ್ರಪ್ಪ ಜಗಳೂರು ಪಟ್ಟಣದ ಗುರುಭವನದಲ್ಲಿ ಅಶೋಕ ಚಕ್ರ ಕಾರ್ಮಿಕರ ಸಂಘಟನೆ ವತಿಯಿಂದ ಏರ್ಪಡಿಸಲಾಗಿದ್ದ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆ ಲೇಬರ್ ಇನ್ಸ್ಪೆಕ್ಟರ್ ಸಭೆಗೆ ಗೈರಾದ ಹಿನ್ನೆಲೆಯಲ್ಲಿ ಅವರಿಗೆ ಕ್ರಮ ಕೈಗೊಳ್ಳುವೆ, ಕಾರ್ಮಿಕರು ಒಗ್ಗಟ್ಟಾಗುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸ್ಗೋಡ್ ಜಯಸಿಂಹ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿ ಎಸ್ ಸುರೇಶ್ ಗೌಡ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆಪಿ ಪಾಲಯ್ಯ, ವಕೀಲರಾದ ಆರ್ ಓಬಳೇಶ್, ಅಶೋಕ ಚಕ್ರ ಕಾರ್ಮಿಕ ಸಂಘಟನೆ ಅಧ್ಯಕ್ಷ ಪಾಪಣ್ಣ, ಶ್ರೀ ಸಿಮೆಂಟ್ನ ಹೆಡ್ ಆಫೀಸರ್ ಆದ ಬಸವರಾಜ್ ಬಾಗೇವಾಡಿ, ಕಾರ್ಮಿಕ ಸಂಘದ ಹಾಲೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಮಿತ್ರರು, ಈ ಒಂದು ಕಾರ್ಯಕ್ರಮಕ್ಕೆ ಲೇಬರ್ ಇನ್ಸ್ಪೆಕ್ಟರ್ ಬರಬೇಕಾಗಿತ್ತು. ಶಾಸಕರಾಗಿ ನೀವು ಬಂದಿದ್ರಿ, ಅವ್ರು ಬಂದಿಲ್ಲ, ಯಾವ ಕಾರಣಕ್ಕೆ ಅಂತ ಕೇಳ್ತಾ ಇದ್ದಾರೆ. ಅವರಿಗೆ ಏನಾದರೂ ನೀವು ಮನವಿಯನ್ನ ಕೊಟ್ಟಿದ್ರ? ಕೊಟ್ಟಿದ್ರೆ ನಾಳೆ ನಾನು ಅವ್ರನ್ನ ವಿಚಾರಿಸಿ ಯಾವ ಕಾರಣಕ್ಕೆ ಅವರು ಈ ಸಭೆಗೆ ಗೈರು ಆದರು ಅನ್ನಂಥದ್ದು ವಿಚಾರಿಸಿ ಅವರಿಗೆ ಕಾನೂನು ರೀತಿಯ ಸೂಕ್ತವಾದ ಕ್ರಮವನ್ನ ಅವ್ರ ಮೇಲೆ ತಗೊಳ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತೀನಿ. ಅವರು ಬಸವಣ್ಣನವರು ಕಂಡುಕೊಂಡಿದ್ದು ಬೇರೆ ಏನೇನೂ ಅಲ್ಲ. ಅವರ ದೃಷ್ಟಿಯಲ್ಲಿ ಯಾವುದಪ್ಪ ಪೂಜೆ ಅಂತ ಹೇಳಿದ್ರೆ ಕಾಯಕವನ್ನ ಪೂಜೆ ಆಗಿ ಮಾಡಿಕೊಂಡಿದ್ರು. ಆ ಕಾಯಕದ ಮುಖೇನ ವರ್ಕ್ is worship, ಕಾಯಕವೇ ಕೈಲಾಸ, ಕೈಲಾಸ ಬೇರೆ ಎಲ್ಲಿ ಇಲ್ಲ, ಕೈಲಾಸಪತಿ ಬೇರೆ ಎಲ್ಲಿ ಇಲ್ಲ. ಆದರೆ ಎಲ್ಲಿದೆ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿರ್ತಕ್ಕಂಥ ಕರ್ಣೆಯಲ್ಲಿ ದೇವರಿದ್ದಾನೆ ಅನ್ನಂಥ ಮಾತನ್ನ ಕಾಯಕ ಯೋಗಿ ಬಸವಣ್ಣನವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ಕಾರ್ಮಿಕ ಮಿತ್ರರೇ, ನಿಮಗೊಂದು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಏನು ಅಂತ ಹೇಳಿದರೆ, ನಿಮ್ಮ ಕೆಲಸ ಹೇಗಿದೆ ಅಂತ ಹೇಳಿದ್ರೆ, ಅತಿ ಎತ್ತರವಾಗಿರ್ತಕ್ಕಂಥ ಕಟ್ಟಡಗಳ ಮೇಲೆ ಒಂದು ಕಾಲನ್ನ ಒಂದು ಪೋಲ್ಸಿನ ಮೇಲೆ ಇಟ್ಕೊಂಡು, ಇನ್ನೊಂದು ಕಾಲನ್ನ ಒಂದು ವೈರ್ ಮೇಲೆ ಇಟ್ಕೊಂಡು, ಸಮಯ ಬಂದ್ರೆ ಒಂಟಿಗಾಲಾಗಿ ನಿಂತ್ಕೊಂಡೆ ನೀವು ಕೆಲಸ ಮಾಡ್ತಾ ಇರ್ತೀರಿ. ನಿಮ್ಮ ಗಮನ ಎಲ್ಲ ಎಲ್ಲಿರ್ತದಂದ್ರೆ ತೂಕದ ಗುಂಡಿನ ಮೇಲೆ ಇರ್ತದೆ. ಎಲ್ಲಾದರೂ ಸ್ವಲ್ಪ ಯಾಮಾರಿದ್ರೆ, ಮೈ ಮರ್ತರೆ ನಿಮ್ಮ ಪ್ರಾಣ ಪಕ್ಷಿ ಯಮನ ಕೈ ಸೇರ್ತದೆ. ಅಂತ ಸೂಕ್ಷ್ಮವಾಗಿರ್ತಕ್ಕಂಥ ಕೆಲಸ ಮಾಡ ನೀವುಗಳು ಏನಾಗಿರಬೇಕು ಅಂತ ಹೇಳಿದ್ರೆ, ಎಲ್ಲರೂ ಅಲ್ಲ, ಕೆಲವರು ದುಶ್ಚಟಕ್ಕೆ ಬಲಿಯಾಗಿ ಅಂಥ ಸಂದರ್ಭದಲ್ಲಿ ನೀವು ಕೆಲಸ ಮಾಡಕ್ಕೆ ಹೋದರೆ ಖಂಡಿತವಾಗ್ಲೂ ನಿಮ್ಮನ್ನು ನಂಬಿದಂಥ ತಂದೆ ತಾಯಿಯ ಬಸಿರು ಬರದಾಗ್ತದೆ. ನಿಮ್ಮನ್ನು ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಧರ್ಮಪತ್ನಿಯ ಮಾಂಗಲ್ಯ ಮಾಯವಾಗ್ತದೆ. ನಿಮ್ಮ ನಿಮ್ಮಿಂದ ಜನ್ಮ ಪಡೆದ ಮಕ್ಕಳು ಅನಾಥರಾಗ್ತಾರೆ. ನೀವು ದಯಮಾಡಿ, ನಾನು ತುಂಬ ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನೀವು ದುಶ್ಚಟದಿಂದ ದೂರ ಇರಬೇಕು, ಇದ್ದಂಥವ್ರು, ಎಲ್ಲರೂ ಅಲ್ಲ. ಹಾಗಾಗಿ ನಾನು ಸಹ ಹೊಟ್ಟೆಪಾಡಿಗೆ ನಾನು ಈ ಕಟ್ಟಡ ಕಾರ್ಮಿಕ ಕಾರ್ಮಿಕರ ಜೊತೆಯಲ್ಲಿ ಕಾರ್ಮಿಕನಾಗಿ ಕೆಲಸವನ್ನು ಮಾಡಿದ ನೆನ.